ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ ಅಧಿಕಾರಕ್ಕೆ ಬರುವುದು ನಿಶ್ಚಿತ: ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಂದ ಹೇಳಿಕೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿಕೂಟವು ಅಧಿಕಾರಕ್ಕೆ ಬರುವುದು ನಿಶ್ಚಿತ ಎಂದು ವರುಣ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರ ಪರ ಮತಯಾಚಿಸಿ ಮಾತನಾಡಿದರು.
168 ಭರವಸೆಗಳನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ವಿ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅದರೊಳಗೆ 158ಕ್ಕೂ ಹೆಚ್ಚು ಭರವಸೆಗಳನ್ನ ಈಡೇರಿಸ್ಕೊಟ್ವಿ. ಅವಾಗಲೇ ಸಿದ್ದರಾಮಯ್ಯ ಅವರು ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಧಾರೆ, ಕೃಷಿ ಯಂತ್ರಧಾರೆ, ಮೈತ್ರಿ, ಮನಸ್ವಿನಿ, ವಿದ್ಯಾಸಿರಿ, ಶೂ ಭಾಗ್ಯ, ಶಾದಿ ಭಾಗ್ಯ, ಇಂದಿರಾ ಕ್ಯಾಂಟೀನು, ರೈತರ ಸಾಲ ಮನ್ನಾ ಮಾಡುವಂಥದ್ದು, ಈ ರೀತಿ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟರು. ಸರ್ಕಾರ ಜನರ ಪರವಾಗಿ ಕೆಲಸ ಮಾಡಿದೆ, ಜನರಿಗೆ ಕೊಟ್ಟಂತ ಮಾತಂತೆ ನಡ್ಕೊಂಡಿದೆ. ಯಾವ ಸರ್ಕಾರದ ಅವಧಿಯಲ್ಲಿ ಜನರ ಜೀವನ ಮಟ್ಟ ಸುಧಾರಿಸಿದೆ ಅದನ್ನ ನೋಡಿ ನೀವು ವೋಟ್ ಕೊಡ್ಬೇಕಾಗಿದೆ. ಇವತ್ತು ಬಿಜೆಪಿ ಪಕ್ಷ 10 ವರ್ಷಗಳಿಂದ ಅಧಿಕಾರ ನಡೆಸ್ತಾ ಇದೆ ಕೇಂದ್ರದಲ್ಲಿ. ಅವ್ರ ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಏನೆಲ್ಲ ಭರವಸೆ ಕೊಟ್ಟಿದ್ರು ನೀವೇ ಯೋಚನೆ ಮಾಡಿ. ಇವತ್ತು ವಿದೇಶದಲ್ಲಿರುವಂತ ಎಲ್ಲ ಕಪ್ಪು ಹಣ ತೆಗೆದುಕೊಂಡ್ ಬಂದ್ಬಿಡ್ತೀವಿ, ಕೋಟ್ಯಾಂತರ ಹಣ ಬರುತ್ತೆ ಅದ್ರೊಳಗೆ, ಅದರಿಂದ ಎಲ್ಲರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಯಾರ ಅಕೌಂಟ್ಗೂ ಕೂಡ 15 ಲಕ್ಷ ಇರ್ಲಿ, 15 ಪೈಸೆ ಕೂಡ ಬರ್ಲಿಲ್ಲ. ಮತ್ತೆ ಅದೇ ರೀತಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ನಿರುದ್ಯೋಗನ ಹೋಗ್ಲಾಡಿಸ್ತೀವಿ ಅಂತಂತಂದ್ರು. ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಇವತ್ತು ದೇಶದಲ್ಲಿ ಹಿಂದೆ ಯಾವತ್ತೂ ಇಲ್ಲದೆ ಇರೋಷ್ಟು ನಿರುದ್ಯೋಗ ಸಮಸ್ಯೆ ಇವತ್ತು ಇದೆ. ಮತ್ತೆ ಅದೇ ರೀತಿ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಆದಾಯ ದುಪ್ಪಟ್ಟಾಯ್ತಾ? ಇಲ್ಲ. ಪಾಪ ರೈತರು ಅವ್ರು ತಂದಂತಹ ಕೃಷಿ ಕಾಯ್ದೆಗೆ ಏನ್ ತಿದ್ದುಪಡಿ ತಂದ್ರು ಅದನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳಿ ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, 12 ತಿಂಗಳು, ಒಂದು ವರ್ಷ ಅವರು ಪ್ರತಿಭಟನೆ ಮಾಡಿಸ್ಬೇಕಾಯ್ತು. ಆದ್ರೂ ಮೋದಿ ಸರ್ಕಾರಕ್ಕೆ ಕರುಣೆ ಬಂದಿರಲಿಲ್ಲ. ಯಾವಾಗ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ ಚುನಾವಣೆ ಬಂತು, ಅವಾಗ ಚುನಾವಣೆಯಲ್ಲಿ ಎಲ್ಲಿ ಸೋತೋಗ್ಬಿಡ್ತೀವಿ ಅಂತ ಹೆದರ್ಕೊಂಡು ಅವಾಗ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಂಡ್ರು.
ಈಗ 14 ರಾಜಕೀಯಕ್ಕೆ ಬಂದೆ. ಅದಾದ್ಮೇಲೆ 2004ರಲ್ಲಿ ಶಾಸಕನಾಗಿದ್ದೆ, ವರುಣಾ ಕ್ಷೇತ್ರದ ಮಾಜಿ ಶಾಸಕನಾಗಿದ್ದೆ. ಸೊ ಹಾಗಾಗಿ ನಾನು ಒಬ್ಬ ಇಲ್ಲಿ ನಾಯಕ ಆಗಿರೋದ್ರಿಂದ ನಾನು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದೆ. ಇವಾಗ ನಾವು ಇವಾಗ ನಮ್ಮ ಕ್ಷೇತ್ರದಲ್ಲಿ ಎಷ್ಟೋ ಜನ ನಮ್ಮ ನಾಯಕರುಗಳಿಗೆ ನಾವು ಜವಾಬ್ದಾರಿ ವಹಿಸಿದ್ದೀವಿ. ಯಾರು ಜಿಲ್ಲಾ ಪಂಚಾಯತಿ ಗೆದ್ದಿದ್ರು, ತಾಲೂಕ್ ಪಂಚಾಯತಿ ಗೆದ್ದಿದ್ರು, ಎಲ್ಲರಿಗೂ ಕೂಡ ಒಂದೊಂದು ಜವಾಬ್ದಾರಿ ವಹಿಸ್ತಾರೆ. ಸೊ ನಾನು ಕೂಡ ಹಿಂದೆ ಅಲ್ಲಿ ಮಾಜಿ ಶಾಸಕ ಆಗಿರೋದ್ರಿಂದ ಅವ್ರ ಕುಟುಂಬದವರು ಅಂತ ಹೇಳಿ ಕೊಟ್ಟಿಲ್ಲ. ಮತ್ತೆ ನಿಮ್ಗೆ ಗೊತ್ತಿದೆ, ಅವ್ರ ಇಡೀ ಕುಟುಂಬದವ್ರಿಗೆ ರಾಜಕಾರಣದಲ್ಲಿದ್ದಾರೆ, ಯಾವಾಗಲೂ ಟಿಕೆಟ್ಗಳನ್ನ ಅವ್ರಿಗೆ ಕೊಡ್ತಾರೆ. ಇವತ್ತು ನಾವು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ನಿಂತ್ಕೊಂಡಿದ್ದು ನಮ್ಮ ಕಾರ್ಯಕರ್ತರು ಹೇಳಿದ್ರು, ಅಲ್ಲಿ ತಂದವರು ಇಲ್ಲ, ಈ ಬಾರಿ ಒಬ್ರು ಒಕ್ಕಲಿಗರು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಮೂರು ಥರ ಕೊಟ್ಟರು, 3 ಸೀಟ್ಗಳಲ್ಲಿ ಅವ್ರದೇ ಕುಟುಂಬದವ್ರನ್ನ ಯಾರು ನಿಲ್ಸಿಲ್ಲ.
Thank you. Chamarajanagar Lok Sabha ಕ್ಷೇತ್ರ ಕಾಂಗ್ರೆಸ್ಗೆ ಯಾವಾಗಲೂ ಕೂಡ ಭದ್ರಕೋಟೆ ಇದ್ದ ಹಾಗೆ. ಕಳೆದ ಚುನಾವಣೆಯಲ್ಲಿ ಮಾತ್ರ ಯಾವುದೇ ಕಾರಣದಿಂದ ನಾವು ಸೋತಿದ್ವಿ. ಸೊ ಅದು ಬಿಟ್ಟರೆ ಬೇರೆ ಹಿಂದೆಲ್ಲ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿನ ಜನ ವೋಟ್ ಹಾಕಿದ್ದಾರೆ. ಸೊ ಈ ಬಾರಿನೂ ಕೂಡ ಕಾಂಗ್ರೆಸ್ ಪರವಾಗಿ ಜನ ವೋಟ್ ಹಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಮತ್ತೆ ಸುನಿಲ್ ಬೋಸು ಚಾಮರಾಜ ಲೋಕಸಭಾ ಕ್ಷೇತ್ರಕ್ಕೆ ಹೊಸಬರಲ್ಲ, ಬಹಳ ವರ್ಷಗಳಿಂದ ರಾಜಕಾರಣ ಅವ್ರ ತಂದೆಯವರು ಕೂಡ ಎರಡೂ ಜಿಲ್ಲೆಗಳಲ್ಲಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ದೊಡ್ಡ ನಾಯಕರು, ಹಲವಾರು ವರ್ಷಗಳಿಂದ ರಾಜಕೀಯ ನಾಯಕರು, ಜನರ ಪರವಾಗಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಜನರಿಗೆ ಚಿರಪರಿಚಿತರಿದ್ದಾರೆ, ಅವ್ರ ತಂದೆ ಕೆಲಸ ಮಾಡಿದ್ದಾರೆ ಅಂತ ಜನರಿಗೆ ಕೂಡ ಎಲ್ಲ ಕಾರಣದಿಂದ ಸುನಿಲ್ ಬೋಸ್.
ಬಾಲರಾಜ್ ಅವ್ರು ಏನ್ ಹೇಳ್ತಾರೆ ಅಂತ?
ನಾವು ದುಡ್ಡು ಯಾವಾಗ ಆಪರೇಷನ್ ಹಸ್ತ ಅಥವಾ ಆಪರೇಷನ್ ಕಮಲ ಅಂತ ಒಂದು ಸರ್ಕಾರ ಜನರಿಂದ ಚುನಾಯಿತರಾಗಿ ಬಹುಮತ ಪಡ್ಕೊಂಡಿದ್ರು ಕೂಡ ಅದನ್ನ ಬೀಳಿಸೋದಕ್ಕೆ MLAಗಳಿಗೆ ಅಥವಾ ನಾಯಕರುಗಳಿಗೆ ಆಮಿಷ ಒಡ್ಡಿ ತಗೊಳ್ತಾರಲ್ಲ, ಅದು ಆಪರೇಷನ್ ಹಸ್ತ ಅಥವಾ ಆಪರೇಷನ್ ಕಮಲ ಅಂತ ಇಟ್ಕೊಳ್ತಾರೆ. ಅದು ಚುನಾವಣಾ ಸಂದರ್ಭದಲ್ಲಿ ನಾಯಕರುಗಳು, ಮುಖಂಡರುಗಳು ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನೋಡಿ, ಆ ಕಡೆ ಗಾಳಿ ಬೀಸುತ್ತೆ ಅಂತ ನೋಡಿ ಅವರಾಗ ಅವರೇ ಬಂದ್ರೆ ಅದು ಯಾವುದೇ ಆಪರೇಷನ್ ಆಗಲ್ಲ.
ಈಗ ನಿಮ್ಮ ಪ್ರಕಾರ
ಟಫ್ ಫೈಟ್ ಇದೆ, ಬಟ್ ನಂಬಿಕೆ ಇದೆ ನನಗೆ, ನಮ್ಮ ಕಾಂಗ್ರೆಸ್ ಪಕ್ಷ ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ ಕೂಡ ನಮ್ಮೆಲ್ಲ ಮೈತ್ರಿ ಪಕ್ಷಗಳ ಒಕ್ಕೂಟದಲ್ಲಿ ನಾವು ಬಹುಮತ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅಂತ ನನಗೆ.
ಬಿಜೆಪಿ ಅವರು.